ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ರಿ Kallappa Tech in Kannada YouTube channel. ಸ್ನೇಹಿತರೆ, ಸರ್ಕಾರದಿಂದ ವಿಕಲಚೇತನರಿಗೆ ಹದಿಮೂರು ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಆ ಹದಿಮೂರು ಯೋಜನೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನಿಸಲಾಗಿದೆ. ಯಾವಪ್ಪ ಹದಿಮೂರು ಯೋಜನೆಗಳು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಹದಿಮೂರು ಯೋಜನೆಗಳಲ್ಲಿ ಮೊದಲನೇದಾಗಿ ನೋಡಿ, ನಾನು ನಿಮಗೆ ಕ್ಲೀನಾಗಿ ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಇವರ ಒಂದು ಇದರಿಂದ ನಮ್ಮ ವಿಕಲಚೇತನರಿಗೆ ಫಲಾನುಭವಿ ಇಲಾಖೆ ಹದಿಮೂರು ಫಲಾನುಭವಿ ಆಧಾರಿತ ಇನ್ ಕ್ಯಾಶ್ ಮತ್ತು ಇನ್ ಲಿಂಕ್ ಯೋಜನೆಗಳನ್ನು ಡಿ ಬಿ ಟಿ ನೇರ ನಗದು ವರ್ಗಾವಣೆ ತಂತ್ರಾಂಶದಡಿ ಅಳವಡಿಸಿ ಲೈವ್ ಮಾಡಿರುವ ಕುರಿತು ಉಲ್ಲೇಖ ಏನಪ್ಪ, ಸೇವಾ ಸಿಂಧು ಯೋಜನೆ ತಂತ್ರಾಂಶ ಇದರ ಇಮೇಲು ಮುಖಾಂತರ ನಾವು ಸೇವಾ ಸಿಂಧು ಮುಖಾಂತರನೂ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಹಿರಿಯ ನಾಗರಿಕರ ಇಲಾಖೆ ಫಲಾನುಭವಿ ಆಧಾರಿತ ಯೋಜನೆಗಳನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಉಲ್ಲೇಖಿತ ಪತ್ರದ ಅನ್ವಯ ಸುವಿಧಾ ಯೋಜನೆ ಇವರಿಂದ ಡಿ ಬಿ ಟಿ ನೇರ ನಗದು ವರ್ಗಾವಣೆ ಆನ್ಲೈನ್ ವೇದಿಕೆಯ ತಂತ್ರಾಂಶದಡಿ ಮಾಡಲಾಗುತ್ತೆ. ಸುವಿಧಾ ಒಂದು ವೆಬ್ಸೈಟಲ್ಲಿ ಇದನ್ನ ಆನ್ಲೈನ್ ಮುಖಾಂತರ ಅರ್ಜಿನ ಹಾಕ್ಬೋದು. ಓಕೆನಾ ಸ್ನೇಹಿತರೆ? ಅನುಷ್ಠಾನಗೊಳಿಸಿರುವ ಉದ್ದೇಶದಿಂದ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಡಿ ಬಿ ಟಿ ನೇರ ವರ್ಗಾವಣೆ ಆನ್ಲೈನ್ ವೇದಿಕೆಯ ವೇದಿಕೆಯಲ್ಲಿ ಅಳವಡಿಸಿರುವ ಯೋಜನೆಗಳ ಪಟ್ಟಿ ಈ ಕೆಳಗಂಡಂತಿದೆ. ವಿಕಲಚೇತನರಿಗೆ ಸರ್ಕಾರದಿಂದ ಒಂದು ಹದಿಮೂರು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಅಂದರೆ ಏನಪ್ಪ ಅಂದರೆ ಈ ಒಂದು ಜಾರಿಯಲ್ಲಿದೆ. ಏನಪ್ಪ ಯೋಜನೆಗಳ ವಿವರ ಏನಪ್ಪ ಅಂತಂದರೆ, ಮೊದಲನೇದಾಗಿ ಪ್ರಭಾವಂತ ವಿಕಲ ಪ್ರಭಾವಂತ ಅಂಗವಿಕಲ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಯೋಜನೆ. ಚೆನ್ನಾಗಿ ಪ್ರಭಾವಂತ ಅಂಗವಿಕಲ ಚೆನ್ನಾಗಿ ಓದಿ ಪರ್ಸೆಂಟೇಜ್ನ ಚೆನ್ನಾಗಿ ತಗೊಂಡಿದ್ರೆ ಅಂಥ ವಿಕಲಚೇತನನಿಗೆ ಸರ್ಕಾರದಿಂದ ಪ್ರೋತ್ಸಾಹಧನವನ್ನು ನೀಡಲಾಗುತ್ತೆ. ಇದು ಕೂಡ ಸೇವಾ ಸಿಂಧು ಪೋರ್ಟಲಲ್ಲಿ ಸುವಿಧಾ ವೆಬ್ಸೈಟಲ್ಲಿ ಖಂಡಿತ ಸಿಗುತ್ತೆ. ವೆಬ್ಸೈಟ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಶಿಶುಪಾಲನಾ ಭತ್ಯೆ. ಶಿಶುಪಾಲನಾ ಭತ್ಯೆ ಅಂತಂದರೆ ಸ್ನೇಹಿತರೆ, ಈಗ ಬ್ಲೈಂಡು ಅಂತಂದರೆ ಕಣ್ಣು ಕಾಣದೇ ಇರುವಂಥ ಒಬ್ಬ ಲೇಡಿ ತನ್ನ ಮಗುವಿಗೆ ಜನ್ಮ ಕೊಡುವಾಗ, ತನ್ನ ಮ ಅಂದರೆ ಪ್ರೆಗ್ನೆಂಟ್ ಆಗಿ ಮಗುಗೆ ಆಕೆ ಗರ್ಭಿಣಿಯಾದಾಗ ಆಕೆ ನೋಡ್ಕೊಳ್ಳೋಕ್ಕೆ ಅಂತಲೇ ಶಿಶುಪಾಲನಾ ಭತ್ಯೆಯನ್ನು ಸರ್ಕಾರ ಜಾರಿಗೆ ತಂದಿದೆ. ಓಕೆನಾ ಸ್ನೇಹಿತರೆ? ನಿರುದ್ಯೋಗ ಭತ್ಯೆ. ನಿರುದ್ಯೋಗ ಭತ್ಯೆ ಅಂತಂದರೆ ಸ ವಿದ್ಯಾ ಈಗ ಉದ್ಯೋಗ ಹುಡುಕ್ತಾ ಇರೋರು ಕೆಲಸ ಸಿಗ್ತಾ ಇರಲ್ಲ. ನನ್ನ ಒಂದು ನಾನು ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಇವರು ಸರ್ಕಾರದ ಪಿಂಚಣಿನ ತಗೋತಿರಬಾರ್ದು, ಇವರು ನಿರುದ್ಯೋಗಿ ಆಗಿರಬೇಕು, ವಿಕಲಚೇತನರಾಗಿದ್ದು ಇವರಿಗೆ ಈ ಭತ್ಯೆ ಯೋಜನೆಯಲ್ಲಿ ಬರ್ಬೋದಂತ ಅಂದ್ಕೊಂಡಿದ್ದೀನಿ. ಆಧಾರ್ ಯೋಜನೆ. ಆಧಾರ್ ಯೋಜನೆ ಅಂತಂದರೆ ವಿಕಲಚೇತನರಿಗೆ ಪೆಟ್ಟಿಗೆ ಅಂಗಡಿಯನ್ನು ಇಟ್ಟುಕೊಳ್ಳಲಿಕ್ಕೆ ಸರ್ಕಾರದಿಂದ ಐವತ್ತು ಸಾವಿರ ಸಬ್ಸಿಡಿ, ಐವತ್ತು ಸಾವಿರ ಸಾಲದ ರೀತಿಯಲ್ಲಿ ಸ ವಿಕಲಚೇತನರಿಗೆ ಕೊಡುತ್ತೆ ಸ್ನೇಹಿತರೆ. ಐವತ್ತು ಸಾವಿರ ಸಬ್ಸಿಡಿ, ಐವತ್ತು ಸಾವಿರ ಸಾಲ, ಒಂದು ಲಕ್ಷ ರೂಪಾಯಿಗಳನ್ನು ಸರ್ಕಾರ ಬಿಡುಗಡೆ ಮಾಡಿದ್ರೆ ಅವರಿಗೆ ಐವತ್ತು ಸಾವಿರನ ಸಬ್ಸಿಡಿಯನ್ನು ಕೊಡುತ್ತೆ, ಐವತ್ತು ಸಾವಿರನ ಇವರು ಕಟ್ಟಬೇಕಾಗುತ್ತೆ. ಮರಣ ಪರಿಹಾರ ನಿಧಿ. ಏನಪ್ಪ ಇದು ಮರಣ ಪರಿಹಾರ ನಿಧಿ ಅಂದರೆ, ಇದು V R W, M R W, U R W ಅವರೇನಾದರೂ ಮರಣ ಹೊಂದಿದರೆ ಅವರಿಗೆ ಮರಣ ಪರಿಹಾರ ನಿಧಿಯನ್ನು ಸರ್ಕಾರದ ಕಡೆಯಿಂದ ಐವತ್ತು ಸಾವಿರ ರೂಗಳನ್ನು ಕೊಡಲಾಗುತ್ತೆ. ಓಕೆ, ಸಾಧನೆ ಯೋಜನೆ. ವಿಕಲಚೇತನರು ಯಾವುದಾದ್ರೂ ಒಂದು ಸಾಧನೆನ ಮಾಡಿದರೆ, ಸಾಧಕರಾಗಿದ್ದರೆ ಅವರಿಗೆ ಈ ಆನ್ಲೈನ್ ಮುಖಾಂತರನ ಅರ್ಜಿ ಹಾಕಿದರೆ ಅವರಿಗೆ ಸಾಧನೆ ಯೋಜನೆ ಅಂತ ಕೊಡ್ತಾರೆ. ಪ್ರತಿಭೆ ಯೋಜನೆ. ಯಾವುದಾದ್ರೂ ಒಂದು ಒಂದು ವೃತ್ತಿಯಲ್ಲಿ ಕಲಾವಿದರಾಗಿ ಇಲ್ಲಾಂದರೆ ಯಾವುದಾದ್ರೂ ಒಂದು ಪ್ರತಿಭೆ ಇದ್ದರೆ ಅವರು ಆ ಒಂದು ಪ್ರತಿಭಾ ಪ್ರತಿಭೆ ಯೋಜನೆಗೆ ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸ್ಬೋದು. ಸ್ನೇಹಿತರೆ, ವೈದ್ಯಕೀಯ ಪರಿಹಾರ ನಿಧಿ ಯೋಜನೆ. ಏನಪ್ಪ ಇದು ವೈದ್ಯಕೀಯ ಪರಿಹಾರ ನಿಧಿ ಅಂದರೆ, ನಾವು ಆಸ್ಪತ್ರೆಗೆ ನಾವು ದಾಖಲಾಗಿರ್ತೀವಿ, ನಮಗೆ ಹಣ ಕಟ್ಟಾಗಿರುತ್ತೆ, ಹಣ ಆಸ್ಪತ್ರೆಗೆ ನಾವು ಅಮೌಂಟನ್ನ ಕಟ್ಟಿರ್ತೀವಿ ನಾವು, ಅದು ಹಣನ ನಮಗೆ ಅರ್ಧ ರೀಫಂಡ್ ಮಾಡಬೇಕು. ಈ ಒಂದು ವೈದ್ಯಕೀಯ ಪರಿಹಾರ ನಿಧಿಗೆ ನಾವು ಅಪ್ಲಿಕೇಶನ್ ಹಾಕಿದ್ರೆ ನಮಗೆ ಅರ್ಧ ಹಣ ಅನ್ನೋದು ರಿಟರ್ನ್ ಆಗುತ್ತೆ. ಸ್ನೇಹಿತರೆ, ಯಾರಾದರೂ ಅರ್ಹ ಫಲಾನುಭವಿಗಳಿದ್ದರೆ ಇದನ್ನ ದಯವಿಟ್ಟು ಅಪ್ಲೈ ಮಾಡಿ. ಅಂಧ ವಿದ್ಯಾರ್ಥಿಗಳಿಗೆ ಟಾಕಿಂಗ್ ಲ್ಯಾಪ್ಟಾಪ್. ಸ್ನೇಹಿತರೆ, ನೀವು ಗಮನಿಸಿರೋ ಪ್ರಕಾರ ಅಂಧ ವಿದ್ಯಾರ್ಥಿಗಳು ಅಂತಂದರೆ ಬ್ಲೈಂಡು, ಕಣ್ಣು ಕಾಣದಿರುವಂಥ ಬ್ಲೈಂಡ್ ವಿದ್ಯಾರ್ಥಿಗಳಿಗೆ ಅವ್ರು ಓದಲಿಕ್ಕೆ ಅನುಕೂಲ ಆಗಲಿ ಅಂತ ಅನ್ನೋ ಉದ್ದೇಶದಿಂದ ಸರ್ಕಾರದಿಂದ ಅವ್ರಿಗೆ ಟಾಕಿಂಗ್ ಲ್ಯಾಪ್ಟಾಪ್. ಟಾಕಿಂಗ್ ಲ್ಯಾಪ್ಟಾಪ್ ಅಂತಂದ್ರೆ ಏನಪ್ಪ ಅಂದರೆ, ನಾವು ಓದಲಿಕ್ಕೆ ಬರೀಲಿಕ್ಕೆ ನಮಗೆ ಕಣ್ಣು ಕಾಣಿಸುತ್ತೆ, ಕಿವಿ ಕೇಳುತ್ತೆ. ಹಂಗಿರೋದ್ರಿಂದ ನಮ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಹಾಗಾಗಿ ತೊಂದರೆ ಆಗೋದಿರೋದ್ರಿಂದ ಇವರಿಗೆ ಒಳ್ಳೆಯ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಸರ್ಕಾರ ಈ ಯೋಜನೆನ ಜಾರಿಗೆ ತಂದಿದೆ. ಆದಷ್ಟು ಬೇಗ ಸ್ನೇಹಿತರೆ, ಯಾರ್ಯಾರು ಬ್ಲೈಂಡು ಸ್ಟೂಡೆಂಟ್ ಇದ್ದೀರಿ, ನೀವು ಈ ಒಂದು ಯೋಜನೆಗೆ ಅರ್ಜಿನ ಹಾಕ್ಬಿಟ್ಟು ಆನ್ಲೈನ್ ಮುಖಾಂತರ ಆನ್ಲೈನ್ ಮೂಲಕ ಅರ್ಜಿನ ಹಾಕಿ ನೀವು ಇದಕ್ಕೆ ಬೇಗ ಅಪ್ಲೈ ಮಾಡ್ಕೊಬೋದು ನೀವು. ನೋಡಿ ಸ್ನೇಹಿತರೆ, ದೈಹಿಕ ವಿಕಲಚೇತನರಿಗೆ ಯಂತ್ರ ಚಾಲಿತ ದ್ವಿಚಕ್ರ ವಾಹನಕ್ಕೆ ಅರ್ಜಿನ ಆಹ್ವಾನಿಸಲಾಗಿದೆ. ಈ ಒಂದು ದ್ವಿಚಕ್ರ ವಾಹನದ ಬಗ್ಗೆ ನಮ್ಗೆ ಮಾಹಿತಿ ಗೊತ್ತು. ಈ ದ್ವಿಚಕ್ರ ವಾಹನಕ್ಕೆ ಅರ್ಜಿ ಹಾಕೋರು ಎರಡು ಕೈಗಳು ಚೆನ್ನಾಗಿರಬೇಕು, ಕಣ್ಣು ಚೆನ್ನಾಗಿರಬೇಕು, ಮತ್ತು ಈ ಸೆವೆಂಟಿ ಫೈವ್ ಪರ್ಸೆಂಟಿನ ಮೇಲೆ ಇರಬೇಕು ಇವರಿಗೆ. ಅಂಥ ವಿಕಲಚೇತನರಿಗೆ ಸರ್ಕಾರದಿಂದ ದ್ವಿಚಕ್ರ ವಾಹನವನ್ನು, ಅಂದರೆ ಮೂರು ಚಕ್ರದ ಗಾಡಿನ, ಬೈಕ್ನ ಕೊಡ್ತಾರೆ. ಎಲ್ಲ ವಿವರಗಳ ಬಗ್ಗೆ ನಾನು ಇನ್ನೊಂದು ವೀಡಿಯೋಗಳನ್ನ ಮಾಡ್ತೀನಿ. ಸಾಧನ ಸಲಕರಣೆ ನಿಮಗೆ ಸ್ಟಿಕ್ಕರ್ ಬೇಕಾ, ವಾಕರ್ ಬೇಕಾ, ಸ್ಕೆಚಸ್ ಬೇಕು, ಸ್ಕೆಚರ್ ಬೇಕಾ, ಆಮೇಲೆ ವೀಲ್ ಚೇರ್ ಬೇಕಾ, ನಿಮಗೆ ಊರುಗೋಲು ಬೇಕಾ, ಕೃತಕ ಕಾಲು ಬೇಕಾ, ಕ್ಯಾಲಿಪರ್ ಬೇಕಾ, ನಿಮಗೆ ಕಿವಿ ಮಿಷಿನ್ ಬೇಕಾ, ಯಾವುದೇ ಒಂದು ನಿಮಗೆ ಮಿಷಿನ್ ಬೇಕು ಅಂತಂದರೆ ಇದರಲ್ಲಿ ನೀವು ಅಪ್ಲೈ ಮಾಡ್ಬೋದು. ಸಾಧನ ಸಲಕರಣೆ ಯೋಜನೆಯಲ್ಲಿ ತಗೋಬೋದು. ಶ್ರವಣ ದೋಷವುಳ್ಳ ವ್ಯಕ್ತಿಗಳಿಗೆ ಸ್ವಯಂ ಉದ್ಯೋಗಕ್ಕಾಗಿ ಹೊಲಿಗೆ ಯಂತ್ರ ಯೋಜನೆ. ಶ್ರವಣ ಶ್ರವಣ ದೋಷವುಳ್ಳ ವ್ಯಕ್ತಿಗಳಿಗೆ ಅಂತಂದರೆ ಕಿವಿ ಕೇಳಿಸೋದಿಲ್ಲ, ಮಾತು ಬರೋದಿಲ್ಲ, ಇಂಥ ಡಿಸಬಲ್ಗಳನ್ನ ನಾವು ಶ್ರವಣ ದೋಷವುಳ್ಳ ವ್ಯಕ್ತಿಗಳು ಅಂತ ಕರಿತೀವಿ, ಶ್ರವಣ ದೋಷ ಅಂತ ಕರಿತೀವಿ. ಇವರಿಗೆ ಅವ್ರ ಸ್ವಯಂ ಉದ್ಯೋಗಕ್ಕೋಸ್ಕರ ಸರ್ಕಾರದಿಂದ ಹೊಲಿಗೆ ಯಂತ್ರಕ್ಕೆ ಯೋಜನೆಗೆ ಹಾಕಲಾಗುತ್ತೆ. ಇದಕ್ಕೆ ಅವರು ಟ್ರೈನಿಂಗ್ ಮಾಡಿರುವಂಥ ಹೊಲಿಗೆ ಯಂತ್ರದ ಸರ್ಟಿಫಿಕೇಟು ಬೇಕೇ ಬೇಕಾಗುತ್ತೆ. ದೃಷ್ಟಿದೋಷ ಹೊಂದಿರುವ ವಿಕಲಚೇತನರಿಗೆ ಬ್ರೈಲ್ ಕಿಟ್ ಯೋಜನೆ. ಅಂದರೆ ದೃಷ್ಟಿದೋಷ ವಿಕಲಚೇತನರು ಅಂದರೆ ಅವ್ರು ಓದಲಿಕ್ಕೆ ಬರೀಲಿಕ್ಕೆ ಬರುವಂಥವ್ರಿಗೆ ಬ್ರೈಲ್ ಕಿಟ್ ಅಂದರೆ ಅವ್ರು ಅದೇ ಅವ್ರು ಓದೋಕ್ಕೆ ಬರೆಯೋಕ್ಕೆ ಬ್ರೈಲ್ ಅಂತ ಯೂಸ್ ಮಾಡ್ತಾರೆ. ಅವ್ರಿಗೆ ಆನ್ಲೈನ್ ಮೂಲಕ ಅರ್ಜಿ ಹಾಕ್ಬೋದು. ನೋಡಿ, ಈ ಹಿನ್ನೆಲೆಯಲ್ಲಿ ನಿಮ್ಮ ಜಿಲ್ಲೆಗಳಲ್ಲಿ ಈ ಮೇಲಿನ ಹದಿಮೂರು ಯೋಜನೆಗಳು ಲೈವ್ ಆಗಿರುವ ಕುರಿತು ಹಾಗೂ ಈ ಸದರಿ ಯೋಜನೆಗಳಿಗೆ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಕಲಚೇತನ ಫಲಾನುಭವಿಗಳು ಆನ್ಲೈನ್ ಮೂಲಕ ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರು ಒನ್ ಮತ್ತು Seva Sindhu portal my Seva Sindhu dot Karnataka dot G O V dot in, Seva Sindhu department services Kannada ಈ ಪೋರ್ಟಲ್ಗಳಲ್ಲಿ ನೀವು ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸ್ಬೋದು. ಪ್ರಾರಂಭ ದಿನ ಒಂದು ಏಳು ಇಪ್ಪತ್ತ್ನಾಲ್ಕರಿಂದ ಕೊನೆಯ ದಿನಾಂಕ ಮೂವತ್ತೊಂದು ಎಂಟು ಇಪ್ಪತ್ತ್ನಾಲ್ಕರವಾಗಿದ್ದು, ಈ ಸಂಬಂಧ ವ್ಯಾಪಕ ಪ್ರಚಾರ ಮಾಡಲು ತಿಳಿಸಿದೆ. ಮುಂದುವರೆದು ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಯೋಜನೆಗಳ ಸೌಲಭ್ಯವನ್ನು ಹೆಚ್ಚಿನ ವಿಕಲಚೇತನರು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ಯೋಜನೆಗಳನ್ನು ಪ್ರಯೋಜ ಪ್ರಯೋಜನ ಪಡ್ಕೋಬೇಕಾಗುತ್ತೆ. ಸ್ನೇಹಿತರೆ, ಈ ಯೋಜನೆಗಳು ನಿಮಗೋಸ್ಕರ ಬಂದಿರೋದ್ರಿಂದ ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ. ಆನ್ಲೈನ್ ಮೂಲಕ ಅರ್ಜಿನ ಹಾಕಿ. ಗಾಡಿ ಬೇಕಾಗಿರೋರು, ನಿರುದ್ಯೋಗ ಭತ್ಯೆ ಬೇಕಾಗಿರೋರು, ಪೆಟ್ಟಿಗೆ ಅಂಗಡಿ ಇಟ್ಕೋತೀನಿ ಅಂತ ಇರೋರು, ಸಾಧನೆ ಯೋಜನೆ ಅಂದರೆ ನೀವು ಸಾಧನೆ ಮಾಡಿರೋರು, ಪ್ರತಿಭಾವಂತರು ಅಂತಂದರೆ, ಮತ್ತು ವೈದ್ಯಕೀಯ ಪರಿಹಾರ ನಿಧಿ, ಹಾಸ್ಪಿಟ್ಲು ಫೀಸು ಹೆಚ್ಚಿಗೆ ಕಟ್ಟಿರೋರು, ನಿಮ್ಮ ಹತ್ರ ಯಾವುದಾದ್ರು ಇದೇ ವರ್ಷದಲ್ಲಾಗಿದ್ದರೆ ನಿಮ್ಮ ಒಂದು ಚ ರಸೀದಿಗಳನ್ನು ತಗೊಬಂದು ಅಪ್ಲೈ ಮಾಡೋದು. ಅಂಧ ವಿದ್ಯಾರ್ಥಿಗಳು ದಯವಿಟ್ಟು ಲ್ಯಾಪ್ಟಾಪು ಅವಕಾಶ ಇದೆ, ಪಡ್ಕೊಳ್ಳಿ. ಎಪ್ಪತ್ತೈದು ಪರ್ಸೆಂಟ್ ಮೇಲಿರುವಂಥ ವಿಕಲಚೇತನರು, ದೈಹಿಕ ಅಂಗವಿಕಲರು ಅಂದರೆ ಲೋಕೋಮೋಟರ್ ಡಿಸಬಿಲಿಟಿ ಇರುವಂಥ ವಿಕಲಚೇತನರು, ಕೈಗಳು ಚೆನ್ನಾಗಿರಬೇಕು, ಕಣ್ಣು ಚೆನ್ನಾಗಿರಬೇಕು, ಇವರು ನೀವು ದ್ವಿಚಕ್ರ ವಾಹನವನ್ನು ಪಡ್ಕೊಳ್ಳುವುದಾಗಲಿ, ಸಾಧನ ಸಲಕರಣೆ ಬೇಕಾಗಿರುವವರು, ವಾಕರು, ಸ್ಟಿಕ್ಕರು ಮತ್ತು ವೀಲ್ ಚೇರು, ಇನ್ನು ಇತರೆ ಯಾವುದೇ ನಿಮ್ಮ ಸಾಧನ ಸಲಕರಣೆ ಬೇಕು ಅಂದರೆ ಅರ್ಜಿ ಹಾಕಿ. ಶ್ರವಣ ದೋಷವುಳ್ಳ ವ್ಯಕ್ತಿಗಳು ನೀವು ಸ್ವಯಂ ಉದ್ಯೋಗಕ್ಕೋಸ್ಕರ ನೀವು ಹೊಲಿಗೆ ಯಂತ್ರಕ್ಕೆ ಅರ್ಜಿ ಹಾಕ್ಬೋದು. ದೃಷ್ಟಿದೋಷ ಹೊಂದಿರೋ ವಿಕಲಚೇತನರು ನಿಮಗೆ ಬ್ರೈಲ್ ಕಿಟ್ ಉಪಯೋಗಕ್ಕೆ ಬಂದಿದ್ದರೆ ಬ್ರೈಲ್ ಕಿಟ್ನ ತಗೋಬೋದು. ಸ್ನೇಹಿತರೆ, ನಮ್ಮ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.